ಸರ್ಕಾರಿ ನೌಕರರ ಸಂಘದ ನಿರ್ದೇಶಕರ ಚುನಾವಣೆಯಲ್ಲಿ ಅಬಕಾರಿ ಇಲಾಖೆಯ ಅಬಕಾರಿ ಮುಖ್ಯ ಪೇದೆಯಾದ ನಾಗೇಶ್ ಯು.ಎಂ. ರವರು ಅವಿರೋಧವಾಗಿ ಆಯ್ಕೆಯಾದ ಹಿನ್ನೆಲೆ ಇಂದು ಅಬಕಾರಿ ಉಪ ಆಯುಕ್ತರಾದ ಎ. ರವಿಶಂಕರ್ ರವರಿಗೆ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅಬಕಾರಿ ಉಪ ಅಧೀಕ್ಷಕರಾದ ಸೋಮಶೇಖರ್, ಅಧೀಕ್ಷಕರಾದ ಮುರಳೀಧರ್, ಅಬಕಾರಿ ನಿರೀಕ್ಷಕರಾದ ಕುಮಾರ್, ಉಪನಿರೀಕ್ಷಕರಾದ ನಾಗಭೂಷಣ್, ಸಹ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ನೌಕರರ ಸಂಘಕ್ಕೆ ಪದಾಧಿಕಾರಿಗೆ ಆಯ್ಕೆಯಾದ ನಾಗೇಶ್ ಅವರಿಗೆ ನಾವು ಅಭಿನಂದನೆ ಸಲ್ಲಿಸ್ತೀನಿ. ವಿಶೇಷ ಅಂದರೆ ನಮಗೆ ಈ ಬಾರಿ ಅವಿರೋಧವಾಗಿ ಆಯ್ಕೆಯಾಗಿರೋದು ಭಾಳ ಸಂತೋಷ ತಂದಿದೆ. ಅವರಿಗೆ ನಾವು ಎಲ್ಲ ಸಪೋರ್ಟಿವ್ ಆಗಿರ್ತೀವಿ. ಇಲಾಖೆ ಎಲ್ಲ ಸಮಸ್ಯೆಗಳನ್ನು ಕೂಡ ಅವರು ಸ್ಪಂದಿಸಿ ಒಳ್ಳೆಯ ಕೆಲಸ ಮಾಡ್ತಾರೆ ಅಂತ ಆಶಿಸ್ತೀನಿ. ಅವ್ರಿಗೆ ಒಳ್ಳೆಯದಾಗಲಿ ಅಂತ ಶುಭ ಕೋರುತ್ತೇನೆ. Thank you.
ರಾಜ್ಯ ಸರ್ಕಾರಿ ನೌಕರರ ಸಂಘದ ಚುನಾವಣೆ ನಿರ್ದೇಶಕರ ಆಯ್ಕೆಯಲ್ಲಿ ನನ್ನ ಅಬಕಾರಿ ಇಲಾಖೆಯಿಂದ ಮಾನ್ಯ ಅಬಕಾರಿ ಉಪಾಯುಕ್ತರು ಮತ್ತು ಎಲ್ಲ ಸಿಬ್ಬಂದಿಗಳು ಮತ್ತು ಅಧಿಕಾರಿ ವರ್ಗದವರು ಅವಿರೋಧವಾಗಿ ಆಯ್ಕೆ ಮಾಡಿ ಸರ್ಕಾರಿ ನೌಕರ ಸಮಸ್ಯೆಗಳು, ಕುಂದುಕೊರತೆಗಳನ್ನ ನನ್ನ ಆಲಿಸೋಕ್ಕೆ, ಸಮಸ್ಯೆ ಪರಿಹಾರ ಮಾಡೋದು, ಇತರೆ ಕೆಲಸಗಳಿಗೆ ಅವಿರೋಧವಾಗಿ ಆಯ್ಕೆ ಮಾಡಿರ್ತಾರೆ. ಮತ್ತು ನನ್ನ ನಂಬಿಕೆ ಸಾಹೇಬರು ಮತ್ತು ಇತರ ಸಿಬ್ಬಂದಿಗಳ ನಂಬಿಕೆನ ಉಳಿಸ್ಕೊಂಡು ಕಾರ್ಯನಿರ್ವಹಿಸ್ತೀನಿ.
ಎಷ್ಟು ಜನ ಅಪ್ಲಿಕೇಶನ್ ಹಾಕಿದ್ರು ಸರ್? ಪ್ರತಿ ಅಭ್ಯರ್ಥಿಗಳು ಇದ್ರಾ? ಪ್ರತಿಸ್ಪರ್ಧಿ?
ಪ್ರತಿ ಅಭ್ಯರ್ಥಿಗಳು ಇದ್ದರು. ಅವರು ನಮ್ಮ ಸ್ನೇಹಿತರಾಗಿದ್ದರಿಂದ ಅವರು ನಂತರದಲ್ಲಿ ಹಿಂದೆ ತೆಗೆದಿರ್ತಾರೆ. ತೆಗೆದ ನಂತರ ಅವಿರೋಧವಾಗಿ ಆಯ್ಕೆ ಆಗಿದೆ.
ಒಂದು ನಿಮಿಷ, ಒಂದು ನಿಮಿಷ.
ಮೊನ್ನೆ ಅಬಕಾರಿ ಉಪಾಯುಕ್ತರು ಅವರವರ ನೇತೃತ್ವದಲ್ಲಿ ಇನ್ನೊಬ್ಬರು ನಮ್ಮ ಪ್ರತಿಸ್ಪರ್ಧಿಯಾಗಿ ನಾಮಿನೇಷನ್ ಮಾಡಿದರು. ಅವ್ರ ನೇತೃತ್ವದಲ್ಲೆಲ್ಲ ಮನವಿ ಮಾಡಿ ಮಾತಾಡಿ ನಂತರದಲ್ಲಿ ನನ್ನನ್ನು ಆಯ್ಕೆ ಮಾಡಿ ಅವಿರೋಧವಾಗಿ ಆಯ್ಕೆ ಮಾಡೋದ್ರಲ್ಲಿ ಎಲ್ಲ ಸಹಕಾರ ಕೊಟ್ಟರು. ಹಂಗಾಗಿ ಅವಿರೋಧವಾಗಿ ಆಯ್ಕೆಯಾದೆ.
ಅವ್ರಿಗೆಲ್ಲ ಧನ್ಯವಾದ.
ಎಲ್ಲ ಅಬಕಾರಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರು ನನ್ನ ಎಲ್ಲ ಸಹೋದ್ಯೋಗಿ ಮಿತ್ರರಿಗೆ ಅವಿರೋಧವಾಗಿ ನನ್ನ ಈ ಸಲ ಆಯ್ಕೆ ಮಾಡೋದ್ರಿಂದ ಎಲ್ಲ ಕೃತಜ್ಞತೆ ಮತ್ತು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ಮಾಧ್ಯಮ ಮಿತ್ರರಿಗೂ.
ತಮಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ನಾಗೇಶ, ಅಬಕಾರಿ ಹೆಡ್ ಕಾನ್ಸ್ಟೇಬಲ್ ನಾಗೇಶ್ UM.